ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತು ಏನಪ್ಪ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ ಅಂತ ಅಂದರೆ, ಇವತ್ತು ನಾವು ಒಂದು ಒನ್ ಡೇ ಟ್ರಿಪ್ ಹೋಗ್ತಾಯಿದ್ದೀವಿ. ಇನ್ನೂರಿಬ್ಬರು ಮಲ್ಕೊಂಡಿದ್ದಾರೆ. ಟೈಮ್ ಬಂದುಬಿಟ್ಟು ನಾವೆದ್ದಾಗ 4:30 ಆಗಿತ್ತು. ಸೊ ನಾವೆಲ್ಲಿಗೆ ಹೋಗ್ತಾಯಿದ್ದೀವಿ ಇವತ್ತು ಅಂದರೆ ಆಲ್ರೆಡಿ ತಮ್ಮನೇಲಿ ನೋಡಿಬಿಟ್ಟು ಎಲ್ರಿಗೂ ಗೊತ್ತಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾವು ಶನಿ ದೇವರ ದರ್ಶನ ಮಾಡ ಅಂತ ಹೋಗ್ತಾಯಿದ್ದೀವಿ. ಫ್ರೆಂಡ್ಸ್, ಇದು ಶ್ರಾವಣದಲ್ಲಿ ನಾವು ಹೋಗಿರೋದು. ಸ್ವಲ್ಪ ತಡವಾಗಿ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಬಂದುಬಿಟ್ಟು ಟೈಮು 6 o'clock ಆಗಿದೆ. ನಾನು ಆಲ್ರೆಡಿ ಎಲ್ಲರೂ ಸ್ನಾನ ಆಯಿತು. ಶನಿವಾರ ಆಗಿರೋದ್ರಿಂದ ಮನೆ ದೇವ್ರ ಪೂಜೆ ಮಾಡ್ಕೊಂಡು ಹೋಗ್ಬೇಕು ನಾವು. ಸೊ ಪಾವಗಡ ಶನಿ ದೇವರ ದರ್ಶನಕ್ಕೆ ಹೋಗ್ಬೇಕಂದ್ರೆ ಶನಿವಾರನೇ ಹೋಗಬೇಕು ಅಂತ ಹೇಳ್ಬೋದು. ನಾವು ಇವಲ್ಲಿ ಸ್ವಲ್ಪ ಬ್ರೇಕ್ಫಾಸ್ಟ್ಗೆ ಸ್ವಲ್ಪ ಪಲಾವ್ ಮಾಡ್ಕೊಂಡು ಹೋಗ್ತಾಯಿದ್ವಿ. ಸೊ ಅಲ್ಲಿ ಮಧ್ಯೆ ಏನಾದರೂ ಪಾಪುಗೆ ಹೊಟ್ಟೆ ಹಶ್ವಾದರೆ ಮತ್ತು ನಮಗೂ ಏನಾದರೂ ಹೊಟ್ಟೆ ಹಶ್ವಾದರೆ ತಿನ್ಬೋದು ಅಂತ ಹೇಳ್ಬಿಟ್ಟು ನಾವು ಮಾಡ್ಕೊಂಡು ಹೋಗ್ತಾಯಿದ್ವಿ. ವ್ಯಾನಲ್ಲಿ ಹೋಗ್ತಿರೋದ್ರಿಂದ ನಮಗೆ ಸೇಫ್ ಸೈಡ್ಗೆ ಇರಲಿ ಅಂದ್ಬಿಟ್ಟು ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಇವರಿಬ್ಬರು ಮಲಗಿದ್ದಾರೆ. ಎಷ್ಟು ಹೇಳಿದ್ರು ಎದ್ದೇಳ್ತಾನೆ ಇಲ್ಲ. ನೋಡೋಣ ಎಷ್ಟೊತ್ತಿಗೆ ಎದ್ದು ರೆಡಿ ಆಗ್ತಾರೆ ಅಂತ ನೋಡೋಣ. ಆಲ್ರೆಡಿ ಟೈಮ್ ಆಗ್ತಾ ಬಂತು. ನಮ್ಮ ಪ್ಲ್ಯಾನ್ ಇದ್ದಿದ್ದು 7ಗೆ ಬಿಡಬೇಕು ಅಂತ, ಆಲ್ರೆಡಿ 6 ಆಗೋಯ್ತು. ನೋಡಿ ಹಾಯ್ ಮಾಡ್ತಾ ಇದ್ದಾರೆ. ನೋಡಿ 6 ಆಗಿದೆ ಆಲ್ರೆಡಿ ಟೈಮು. ಇನ್ನು 1 ಅವರ್ ಟೈಮ್ ಇದೆ ಅಷ್ಟೇ. ನೋಡೋಣ ಏನೇನಾಗುತ್ತೆ ಅಂತ.
4 ಗಂಟೆಗೆ ಎದ್ದಿದ್ವಿ. ಆಲ್ರೆಡಿ 6 ಗಂಟೆ ಟೈಮ್ ಆಗಿದೆ. ಸೊ ಆಲ್ರೆಡಿ ನಿಮಗೆಲ್ರಿಗೂ ಗೊತ್ತಾಗಿದೆ ಅನಿಸುತ್ತೆ ನಾವೆಲ್ಲ ಹೋಗ್ತಾ ಇದ್ವಿ ಅಂತ. ಸೊ ಇವತ್ತು ಶ್ರಾವಣ ಮಾಸ ಇರೋದ್ರಿಂದ ನಾವು ಒನ್ ಡೇ ಟ್ರಿಪ್ ಥರನೇ ಹೋಗ್ತಾಯಿದ್ವಿ, ಪಾವಗಡಕ್ಕೆ ಹೋಗ್ತಾಯಿದ್ವಿ. ಸೊ ಅದಕ್ಕೆ ಇಷ್ಟೆಲ್ಲ ಪ್ರಿಪ್ರೇಷನ್ನು. ಹಂಗೆ ಶನಿವಾರ ಮುಗಿಸ್ಕೊಂಡು ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ಬನ್ನಿ, ಇವತ್ತಿನ ದಿನ ಹೇಗಿರುತ್ತೆ ಅಂತ ನೋಡೋಣ.
ಗಾಯ್ಸ್, ಎಲ್ಲರೂ ರೆಡಿ ಆದ್ವಿ. ಸೊ ನಮ್ಮ ತಾತ ಬರ್ತಾ ಇಲ್ಲ, ಯಾಕೆಂದರೆ ಅವ್ರಿಗೆ ಸ್ವಲ್ಪ ಕಾಲು ನೋವು ಇರೋದ್ರಿಂದ ಅವರೆಲ್ಲೂ ಬರಲ್ಲ. ಎಲ್ಲರೂ ರೆಡಿಯಾಗಿ ವೆಯ್ಟ್ ಮಾಡ್ತಾ ಇದ್ದೀವಿ. ಯಾರಿಗೆ ಅಂತ ಗೊತ್ತಿಲ್ಲ, ಆದರೂ ಸುಮ್ಮನೆ ಕೂರೋದು ನಿಲ್ಲೋದು ಮಾಡ್ತಾನೇ ಇದ್ದಾರೆ. ಇವು ನೋಡಿ ಗಾಯ್ಸ್, ನಮ್ಮದು ಹಳ್ಳಿ ಆಗಿರೋದ್ರಿಂದ ಸುತ್ತಲೂ ಗ್ರೀನಿ ಗ್ರೀನಿ ಆಗಿದೆ. ಸೊ ನಮ್ಮ ಅಂಬಾರಿನೂ ರೆಡಿ ಆಗಿದೆ ಹೋಗ್ಲಿಕ್ಕೆ. ಇನ್ನೇನು ಹೊರಡದೆ ಫ್ರೆಂಡ್ಸ್, ಎಲ್ಲರೂ ಬಂದಮೇಲೆ ಗಾಡಿ ಹತ್ತದೆ. ಫ್ರೆಂಡ್ಸ್, ಇಲ್ಲಿ ನಮ್ಮ ತಂಗಿನೂ ಕೂಡ ನಮ್ಮ ಜೊತೆ ಬರ್ತಾ ಇದ್ದಾಳೆ ದೇವಸ್ಥಾನಕ್ಕೆ. ಸೊ ಇನ್ನೊಬ್ಳು ಬಂದಿಲ್ಲ, ಅವಳು ಸ್ವಲ್ಪ ಏನೋ ಪ್ರಾಬ್ಲಮ್ ಇತ್ತು ಅಂತ. ಸೊ ಹೊರಟ್ವಿ, ರೆಡಿ ಆಗ್ತಾ ಇದ್ದಾರೆ ನಮ್ಮ ಮಾವ. ಇವರೇ ನಮಗೀಗ ಗಾಡಿ ಓಡಿಸೋರು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹೊರಡ್ತೀವಿ.
ಸೊ ನಮಗಿಲ್ಲಿ ಪಾವಗಡ ಇಲ್ಲಿಂದ 165 ಸಮಥಿಂಗ್ ಅಷ್ಟೇ, 165, 164 ಏನೋ ಕಿಲೋಮೀಟರ್ ಆಗುತ್ತೆ. ನಾವು ಇಲ್ಲಿಂದ ಚಿತ್ರದುರ್ಗಕ್ಕೆ ಹೋಗಬೇಕು. ಚಿತ್ರದುರ್ಗಕ್ಕೆ ಹೋಗೋಕ್ಕೆ ನಮಗೆ 1 ಅಥವಾ 1.5 ಅವರ್ ಬೇಕು. ಅಲ್ಲಿಂದ ಚಳ್ಳಕೆರೆ ಹೋಗ್ಬಿಟ್ಟು ಆ ನಂತರ ನಾವು ಪಾವಗಡ ಹೋಗಬೇಕು.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಇವರು ನಮ್ಮ ಅಜ್ಜ ಸುಮ್ಮನೆ ಎಲ್ಲ ಮಾರ್ಕೊಂಡು ಕುಡಿತಾರೆ ಫ್ರೆಂಡ್ಸ್.
ಇನ್ನೇನು ಗಾಡಿ ಹೋಯಿತು ರೋಡ್ಗೆ.
ಫ್ರೆಂಡ್ಸ್ ಬನ್ನಿ ಫ್ರೆಂಡ್ಸ್, ಹೋಗೋಣ ಇವಾಗ. ಫ್ರೆಂಡ್ಸ್ ಪಲಾವ್ ರೆಡಿ ಇದೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅಜ್ಜಿ, ನಮ್ಮ ಅಜ್ಜಿ ನೋಡಿ.
ನಾಟಿ ವೈದ್ಯರು ಫ್ರೆಂಡ್ಸ್ ಇವರು. ನಮ್ಮ ತಾತಗೋಸ್ಕರ ಸಾಂಬಾರು ರೆಡಿಯಾಗಿದೆ, ಅನ್ನ ಅವರೇ ಮಾಡ್ಕೊಳ್ತಾರೆ. ಇನ್ನೇನು ಹೊರಟ್ವಿ ನಾವಿವಾಗ, ಇನ್ನೆಲ್ಲರೂ ಹೊರಡ್ತಾ ಇದ್ದೀವಿ, ಗಾಡೀಲಿ ಹೋಗಿ ಕೂರಬೇಕು. ಇವರು ನಮ್ಮ ಆಂಟಿ, ನಮ್ಮ ಎದುರುಗಡೆ ಮನೆಯವರು ಸುಮ್ಮನೆ ರೇಗಿಸ್ತಾ ಇದ್ದಾರೆ. ತಾತ ಇನ್ನೇನು ಅವ್ರ ಮೊಮ್ಮಗುಗೆ ಶೇಕ್ ಹ್ಯಾಂಡ್ ಕೊಡ್ತಾ ಇದ್ದಾರೆ. ಹೋಗ್ತಾನೆ ಅಂತ ಬೇಜಾರಲ್ಲಿ. ಅವ್ನು ಕಳ್ಸೋಕ್ಕೆ ಇಷ್ಟನೇ ಇರಲ್ಲ ಅವ್ರಿಗೆ, ಎಲ್ಲೂ ಕಳ್ಸೋಕ್ಕೆ ಇಷ್ಟ ಇರಲ್ಲ, ಮನೇಲಿ ಇರಲಿ ಅಂತಾರೆ. ಅಷ್ಟು ಪ್ರೀತಿ ಅಜ್ಜಿಗೂ ತಾತಗೂ ಮೊಮ್ಮಗ ಅಂದರೆ. ನಾವು ವ್ಯಾನಲ್ಲಿ ಎಲ್ಲರೂ ಹೊರಟ್ವಿ ಅಂದರೆ ಫ್ರೆಂಡ್ಸ್, ನಾವು ಸಾಂಗ್ ಹಾಕೋದೇ ಒಂದು ಜಗಳ ನಮ್ಮದು. ನೀನು ಸಹ ಎರಡು ಸಾಂಗ್ ಹಾಕು, ನಾನು ಎರಡು ಸಾಂಗ್ ಹಾಕ್ತೀನಿ, ಮತ್ತು ಅವಳು ಎರಡು ಸಾಂಗ್ ಹಾಕಲಿ ಅಂತ ನಾವು ಈ ಥರ ಡಿವೈಡ್ ಮಾಡ್ಕೊತೀವಿ. ಇಲ್ಲಾಂದರೆ ಒಬ್ಬರೇ ಸಾಂಗ್ ಹಾಕ್ತಾರೆ ಇರ್ತಾರೆ. ಅವ್ರ ಸಾಂಗ್ ನಮಗೆ ಇಷ್ಟ ಆಗಲ್ಲ, ನಾವು ಹಾಕೋ ಸಾಂಗ್ ಅವ್ರಿಗೆ ಇಷ್ಟ ಆಗಲ್ಲ, ಇಲ್ಲ ಅವರೇ ಫುಲ್ ಅವರೇ ಹಾಕ್ತಾ ಇರ್ತಾರೆ. ಸೊ ಹೀಗಾಗಿ ನಾವೊಂದು ಒಪ್ಪಂದ ಮಾಡ್ಕೊಂಡಿದ್ದೀವಿ. ಹೋಗ್ತಾ ಇದ್ದೀವಿ. ಅವ್ರ ಅಕ್ಕ ತಮ್ಮ ಕೂತಿದ್ದಾರೆ ಜೊತೆಯಲ್ಲಿ. ಪ್ರೀತುಗೆ ಅವ್ರ ಅಕ್ಕ ಅಂದರೆ ತುಂಬ ಇಷ್ಟ. ಇಬ್ಬರು ಕೂಡ ಒಬ್ಬರೇ ಅಂತ ಹೇಳಲ್ಲ, ಇಬ್ಬರು ಕೂಡ ತುಂಬಾ ಇಷ್ಟ ಅವನಿಗೆ. ಬನ್ನಿ ಫ್ರೆಂಡ್ಸ್, ನಮ್ಮ ಜೊತೆ ನೀವು ಕೂಡ ಶನಿ ಮಹಾತ್ಮನ ದರ್ಶನ ಮಾಡಿಬಿಟ್ಟು ನಿಮಗೂ ಕೂಡ ಒಳ್ಳೇದಾಗಲಿ ಅಂತ ಕೇಳ್ಕೊಡ್ತೀನಿ. ಬನ್ನಿ, ಇವತ್ತಿಂದ ಜರ್ನಿ ಇವಾಗ ಶುರು ಆಗ್ತಾ ಇದೆ. ಎಲ್ಲರೂ ಆಯ್ ಮಾಡ್ತಾ ಇದ್ದಾರೆ. ನಿಮಗೂ ಕೂಡ ಶನಿ ಮಹಾತ್ಮ ನೀವು ಅಂದ್ಕೊಂಡಿದ್ದೆಲ್ಲ ಸಕ್ಸಸ್ಫುಲ್ ಮಾಡಲಿ ಅಂತ ಕೇಳ್ತೀನಿ. ಹಾಗೆ ಇದರ ದೇವಸ್ಥಾನದ ಮಹಿಮೆ ಮತ್ತು ಏನೋ ರಹಸ್ಯ ಇದೆ ಅಂತೆ, ಅದನ್ನು ಹೇಳ್ತೀನಿ ನಾನು ವಿಡಿಯೋ ಎಂಡಲ್ಲಿ ಅಥವಾ ದೇವಸ್ಥಾನ ರೀಚ್ ಆದಮೇಲೆ ಸ್ವಲ್ಪ ಇದೆ ಹೇಳೋದು, ಅದನ್ನೆಲ್ಲ ನಿಮಗೆ ಹೇಳ್ತೀನಿ. ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಮ್ಮ ಚಾನಲ್ನಲ್ಲಿರೋ ವೀಡಿಯೋಸ್ ಎಲ್ಲ ಚೆಕ್ ಮಾಡಿ, ಚೆನ್ನಾಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸಿಗ್ತೀನಿ ಫ್ರೆಂಡ್ಸ್, ದೇವಸ್ಥಾನ ಅಥವಾ ಪಾವಗಡ ಬಂದಮೇಲೆ ಅಲ್ಲಿ ಸಿಗ್ತೀನಿ.
ಮಧ್ಯೆ ಟೀ ಬ್ರೇಕಿಂಗ್ ಎಲ್ಲ ಕೊಡ್ತಾ ಇದ್ವಿ, ಬಟ್ ಅದು ಯಾವುದು ವಿಡಿಯೋ ಮಾಡ್ಕೊಂಡಿಲ್ಲ ನಾನು. ಫ್ರೆಂಡ್ಸ್, ನೇಚರ್ ಅಂತೂ ಅದ್ಭುತ, ತುಂಬಾ ಚೆನ್ನಾಗಿತ್ತು. ಸೊ ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ವ್ಯೂ. ನಮ್ಮ ಹಳ್ಳೀಲಿ ಇದನ್ನೆಲ್ಲ ನೋಡ್ತಾನೆ ಇರ್ತೀವಿ, ನಮಗೇನು ಹೊಸ್ದಲ್ಲ. ಬಟ್ ಸಿಟೀಲಿರೋರಿಗೆ ಸ್ವಲ್ಪ ಅಪರೂಪ ಅಂತಲೇ ಹೇಳ್ಬೋದು. ಅಲ್ಲಿ ಬೆಂಗಳೂರು ಮತ್ತು ಸಿಟಿಗಳಲ್ಲಿ ಈ ಥರ ಒಳ್ಳೊಳ್ಳೆ ಮರಗಳು, ಹಸ್ರು ಹಸ್ರಾಗಿರೋ ಗಿಡಗಳು, ಈ ಥರ ಗುಡ್ಡದ ಮೇಲೆ ಎಲ್ಲ ಫ್ಯಾನ್ ಎಲ್ಲ ಹಾಕಿರ್ತಾರೆ, ತುಂಬ ಚೆನ್ನಾಗಿರುತ್ತೆ. ಹಳ್ಳಿ ಜೀವನ ತುಂಬಾ ಸುಂದರವಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನೇನು ನಾವು ಪಾವಗಡ ರೀಚ್ ಆದ್ವಿ. ಇದು ಬಂದ್ಬಿಟ್ಟು ತುಮಕೂರು ಜಿಲ್ಲೆ ಪಾವಗಡ ತಾಲೂಕು. ಪಾವಗಡ ಅನ್ನೋ ಊರಿನಲ್ಲಿ ಶನಿ ಮಹಾತ್ಮ ದೇವರು ಇಲ್ಲಿ ನೆಲೆಗೊಂಡಿದ್ದಾನೆ ಅಂತೆ. ಸೊ ಇದ್ರ ರಹಸ್ಯ ಮತ್ತು ಇದರಿಂದ ಏನೇನು ನಾವು ಮಾಡಬೇಕು, ಇಲ್ಲಿ ಏನು ಮಾಡಬಾರ್ದು ಅನ್ನೋ ವಿಚಾರ ನಾನಲ್ಲಿ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ಶನಿದೇವ್ರ ದೇವಸ್ಥಾನದಲ್ಲಿ ಯಾರೆಲ್ಲ ಬರ್ತೀರಾ ಅವರೆಲ್ಲ ಇದನ್ನೆಲ್ಲ ಫಾಲೋ ಮಾಡ್ಕೊತ ಹೋಗ್ರಿ. ಕೊನೆ ಶ್ರಾವಣ ಅಂತ ಹೇಳ್ಬಿಟ್ಟು ತುಂಬಾ ರಶ್ ಇತ್ತು. ಅದರಲ್ಲೂ ಶನಿವಾರ ಅಲ್ವಾ, ತುಂಬ ಜಾತ್ರೆ ಥರ ಇತ್ತು, ತುಂಬಾ ಚೆನ್ನಾಗಿತ್ತು. ಊರಲ್ಲಿ ಸ್ವಲ್ಪ ರೈನಿ ರೈನಿ ಥರ ಅಂದರೆ ಮಳೆ ಥರ ಬರೋಂಗಿತ್ತು. ಇಲ್ಲಂತೂ ಸಖತ್ತು ಬಿಸಿಲಿತ್ತು ಫ್ರೆಂಡ್ಸ್. ಇದು ಕರ್ನಾಟಕದ ಮತ್ತು ಆಂಧ್ರ ಬಾರ್ಡರಲ್ಲಿರುವ ಒಂದು ಪಾವಗಡ ಅನ್ನೋ ಊರಿದು. ಇಲ್ಲಿ ಜಾಸ್ತಿ ಆಂಧ್ರದವರು ಬರ್ತಾರೆ ಮತ್ತು ಕರ್ನಾಟಕದವರು ಬರ್ತಾರೆ. ಇದು ಬಾರ್ಡ್ರಲ್ಲಿ ಇರೋದ್ರಿಂದ ಆದಷ್ಟು ಜನ ಇಲ್ಲಿ ಆಂಧ್ರ ಮಾತಾಡ್ತಾರೆ. ಕರ್ನಾಟಕದವರು ಕೂಡ ತುಂಬ ಜನ ಹೋಗ್ತಾರೆ. ಇಲ್ಲಿ ನವಗ್ರಹ ಪೂಜೆ ಮತ್ತು ದೇವಸ್ಥಾನಗಳಲ್ಲಿ ಸಪ್ರೇಟಾಗಿ ಬಂದಾಗ ಶನಿ ಪುರಾಣಗಳೆಲ್ಲ ಹೇಳ್ತಾ ಇರ್ತಾರೆ, ಅಲ್ಲೂ ಕೂಡ ನಾವು ಪಾಲ್ಗೊಳ್ಬೋದು. ಹಾಗೆ ಊರಲ್ಲೂ ಕೂಡ ನೀವು ಶ್ರಾವಣ ಟೈಮಲ್ಲಿ ಶನಿವಾರ ಶನಿ ಮಹಾತ್ಮಂದು ಪುರಾಣಗಳನ್ನೆಲ್ಲ ಹೇಳ್ಸಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಎಲ್ರಿಗೂ ಗೊತ್ತಿರೋ ಹಾಗೆ ಶನಿ ದೇವರು ಅಂದರೆ ನಮ್ಮೆಲ್ರಿಗೂ ಗೊತ್ತೇ ಇದೆ, ಶನಿ ಬೆನ್ನತ್ತಬಾರ್ದು ಅಂತ. ಹಾಗಾಗಿ ದೇವರಿಗೆ ತುಂಬ ಜನ ಬರ್ತಾರೆ. ಯಾಕೆಂದರೆ ನಮ್ಮನ್ನು ಜಾಸ್ತಿ ಕಾಡಬಾರ್ದು ಅನ್ನೋ ಒಂದು ಇದಕ್ಕೋಸ್ಕರ ಬರ್ತಾರೆ. ಫ್ರೆಂಡ್ಸ್, ಇಲ್ಲಿ ಬಂದವರು ಕಾಯಿನ ಉಡ್ಸ್ಕೊಂಡು ಕಾಯಿ ವಾಪಸ್ ತಗೊಂಡು ಹೋಗ್ಬಾರ್ದಂತೆ, ಶನಿ ದೇವರ ದೇವಸ್ಥಾನದಲ್ಲೇ ಬಿಟ್ಟು ಹೋಗಬೇಕು. ನೋಡಿ, ಇದನ್ನು ಟಿಪ್ಸ್ನ ಫಾಲೋ ಮಾಡಿ. ಯಾರು ಕೂಡ ಶನಿ ದೇವರ ದೇವಸ್ಥಾನದಲ್ಲಿ ನೀವು ಕಾಯಿ ಹೊಡೆದ್ಬಿಟ್ಟು ತಗೊಂಡು ಹೋಗ್ಬಾರ್ದು. ಹಾಗೆ ಏನೇ ಒಂದು ವಸ್ತುಗಳನ್ನಾಗಲಿ ಅಲ್ಲಿ ಏನು ತಗೋಬಾರ್ದು, ಹಾಗೆ ಹೋಗಬೇಕು. ನಾವು ದೇವಸ್ಥಾನ ಸ್ವಾಮಿ ದರ್ಶನ ಮಾಡ್ಕೊಂಡ್ಬಿಟ್ಟು ಹಾಗೆ ಹೊರಡಬೇಕು. ನೋಡಿ ಫ್ರೆಂಡ್ಸ್, ತುಂಬ ಜನ ಬಂದಿದ್ದಾರೆ, ತುಂಬ ಚೆನ್ನಾಗಿ ಉತ್ಸವ ಥರ ಮಾಡಿದ್ದಾರೆ. ಹಾಗೆ ಕಾಯಿ ಹಣ್ಣು ಹೂವು ತುಂಬ ತುಂಬಾ ಇದೆ. ತುಂಬ ಜನ ಸುಮ್ಮನೆ ತಂದು ತಂದೆಲ್ಲ ಹಾಕ್ಬಿಟ್ಟಿದ್ದಾರೆ. ನನ್ನ ಒಪಿನಿಯನ್ ಏನಪ್ಪ ಅಂದರೆ, ಈ ಥರ ಅಂದರೆ ಸಪ್ರೇಟಾಗಿ ಬಂದಾಗ ಮಂಗಳಾರತಿ ಮಾಡಿಸಿದ್ರೆ ಓಕೆ, ಬಟ್ ಈ ಥರ ಸುಮ್ಮನೆ ಅಲ್ಲಿ ಇಲ್ಲಿ ಕಾಯೆಲ್ಲ ಬಿಸಾಡೋಕ್ಕಿಂತ ಅದೇ ದುಡ್ಡನ್ನ ಬಂದುಬಿಟ್ಟು ದೇವ್ರ ಹುಂಡಿಗಾದರೂ ಹಾಕಿದರೆ ಅದು ದೇವಸ್ಥಾನನ ಸ್ವಲ್ಪ ಚೆನ್ನಾಗಿ ಅಭಿವೃದ್ಧಿ ಮಾಡೋಕ್ಕೆ ಎಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ನನ್ನ ಹೋಪ್ಸ್ ಮಾತ್ರ, ತಮಗೆ ಬಂದ ಥರ ನೀವು ಮಾಡ್ಬೋದು. ಸರಿಸುಮಾರು 500 ವರ್ಷಗಳ ಇತಿಹಾಸನೇ ಇದೆ ಅಂತಲೇ ಹೇಳ್ಬೋದು. ಅಷ್ಟೇ ಭಕ್ತಿ ಇದೆ, ಇಂದು ಕೂಡ ಅಷ್ಟೇ ನಂಬಿಕೆ ಕೂಡ ಇದೆ. ಪ್ರಭಾವಶಾಲಿ ಶನಿ ಮಹಾತ್ಮ ದೇವಸ್ಥಾನಕ್ಕೆ ಬರದೇ ಇರೋರೇ ಇಲ್ಲ. ಸೆಲೆಬ್ರಿಟಿಗಳಾಗಿರ್ಬೋದು, ಪೊಲಿಟಿಷಿಯನ್ಸ್ ಆಗಿರ್ಬೋದು, ಸೊ ಎಲ್ಲರೂ ಕೂಡ ನಮ್ಮ ಸ್ವಾಮಿಗೆ ಬಂದು ತಲೆ ದೂಗಲೇಬೇಕು. ಇದರ ಪ್ರಭಾವ ಆಂಧ್ರ ಮತ್ತು ಕರ್ನಾಟಕ ಅಲ್ಲದೆ ತಮಿಳುನಾಡು, ಹೊರ ರಾಜ್ಯಗಳಲ್ಲೂ ಕೂಡ ಪ್ರಸಿದ್ಧಿಯಾಗಿದೆ ಪಾವಗಡ ಅಂತಲೇ ಹೇಳ್ಬೋದು. ಸಪೋಸ್ ಏನಾದರೂ ಪ್ರಾಬ್ಲಮ್ ಇದ್ದರೆ, ಫಾರ್ ಎಕ್ಸಾಂಪಲ್ ಕೆಲಸ ಸಿಗದೇ ಇರೋ ಕಾರಣ, ಹಾಗೆ ಮದುವೆ ಯಾಕೆ ಆಗ್ತಿಲ್ಲ, ಮತ್ತು ಮಕ್ಕಳು ಯಾಕೆ ಆಗ್ತಾಯಿಲ್ಲ, ಇವಕ್ಕೆಲ್ಲ ಕೂಡ ಇಲ್ಲಿ ಪರಿಹಾರ ಸಿಗುತ್ತೆ. ಇಲ್ಲಿ ನಾವು ಹರಕೆ ಕಟ್ಕೊಂಡ್ಬಿಟ್ಟು ಅದು ಆದ ನಂತರ ನಾವಿಲ್ಲಿ ಬಂದುಬಿಟ್ಟು ಹರಕೆನ ತೀರ್ಸಿ ಹೋಗ್ಬೇಕಂತೆ. ಬಟ್ ಹರಕೆ ಕಟ್ಕೊಂಡ್ರೆ ತುಂಬ ಚೆನ್ನಾಗಿ, ಅಂದರೆ ಬೇಗನೆ ನಮಗೆ ಅಂದ್ಕೊಂಡಿದ್ದೆಲ್ಲ ನೆರವೇರುತ್ತಂತೆ. ನೋಡಿ, ಯಾರಿಗಾದರೂ ಏನಾದರೂ ಈ ಥರ ಪ್ರಾಬ್ಲಮ್ಸ್ ಏನಾದರೂ ಇದ್ದರೆ ಪಾವಗಡಕ್ಕೆ ಹೋಗ್ಬಿಟ್ಟು ಹರಕೆನ ಕಟ್ಕೊಳ್ಳಿ, ಆದಷ್ಟು ಬೇಗ ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು.
ಎಲ್ಲ ಕಡೆಯಿಂದನೂ ಬರ್ಬೋದು. ಇವಾಗೆಲ್ಲ ತುಂಬ ಮ್ಯಾಪೆಲ್ಲ ಇದೆ. ಪಾವಗಡ ಅಂತ ಸರ್ಚ್ ಮಾಡಿದ್ರೆ ಸಾಕು, ತುಂಬ ಚೆನ್ನಾಗಿ ಡೈರೆಕ್ಷನ್ ತೋರಿಸುತ್ತೆ. ಬೆಂಗಳೂರಿಂದನೂ ಕೂಡ ಬರ್ಬೋದು, ಹಾಸನದಿಂದನೂ ಕೂಡ ಬರ್ಬೋದು. ನಮ್ಮ ಕರ್ನಾಟಕದ ಸುತ್ತಮುತ್ತಲೇ ಇರೋರಿಗೆಲ್ಲರಿಗೂ ಗೊತ್ತೇ ಇರುತ್ತೆ ಇದು. ಅಂದರೆ ತುಂಬ ಏನು ಹೇಳಬೇಕಾಗಿಲ್ಲ. ಇದೇ ನೋಡಿ ಶನೀಶ್ವರ ದೇವ, ತುಂಬ ಚೆನ್ನಾಗಿ ನೋಡ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿ ಅಲಂಕಾರನೂ ಕೂಡ ಮಾಡಿದರು. ಸೊ ಇಲ್ಲಿ ಶ್ರಾವಣ ಮಾಸ ಆಗಿರೋದ್ರಿಂದ ಊಟ ಅಂದರೆ ಊಟ ಎಲ್ಲ ಕೊಡ್ತಾಯಿದ್ರು. ಅಲ್ಲಿ ಪ್ರಸಾದ ಹೋಗಿ ತಿನ್ನೋಣ ಅಂತ ಹೊರಟಿದ್ವಿ. ಇವಾಗ ಹೋಗ್ತಿದ್ವಿ. ತುಂಬ ರಶ್ಶು, ತುಂಬ ಅಂಗಡಿಗಳು, ಹಾಗೆ ತುಂಬ ಜನರು ಕೂಡ ಇದ್ದಾರೆ. ಇಲ್ಲಿ ದೇವಸ್ಥಾನ ಆಪೋಸಿಟು ಒಂದು ಅಂಗಡಿಗಳೆಲ್ಲ ಹಾಕಿರ್ತಾರೆ. ಅದೇ ಲೈನಲ್ಲಿ ಸ್ಟ್ರೈಟಾಗಿ ಹೋಗಬೇಕು. ಸ್ಟ್ರೈಟಾಗಿ ಹೋದರೆ ಅಲ್ಲಿ ಒಂದು ಏನು ವಿಶ್ರಾಂತಿ ಗೃಹನೋ ಅಥವಾ ಏನೋ ಇದೆ. ಇರಿ ಬನ್ನಿ ನೋಡೋಣ, ಮುಂದೆ ಹೋಗೋಣ. ಇದೆ ನೋಡಿ ಫ್ರೆಂಡ್ಸ್, SSK ಸಂಕೀರ್ಣ ರಂಗಮಂದಿರ. ರಂಗಮಂದಿರದೊಳಗೆ ತುಂಬ ನಾಟಕಗಳು, ಅಂದರೆ ಪ್ರವಾಸಿ ಬಂದಿರ್ತಾರಲ್ಲ ಅವರೆಲ್ಲ ಮಲ್ಕೊಳಕ್ಕೆ ತುಂಬ ವ್ಯವಸ್ಥೆ ಇದೆ. ನಿಮಗೇನಾದರೂ ನಾಳೆ ಹೋಗಬೇಕು, ಇವತ್ತು ಸ್ಟೇ ಆಗಬೇಕು ಅಂದರೆ ಇಲ್ಲಿ ಹೋದವರು ಒಂದಿನ ಸ್ಟೇ ಆಗಿ ಬಂದರೆ ಅವ್ರ ಪಾಪ ಕರ್ಮಗಳೆಲ್ಲ ಹೋಗುತ್ತೆ ಅನ್ನೋದು ಜನರ ನಂಬಿಕೆ. ಸೊ ಅದು ಕೂಡ ನಿಜವೂ ಆಗಿರ್ಬೋದು. ವಿಶ್ರಾಂತಿ ಗೃಹಗಳು ಸಿಗುತ್ತೆ ಫ್ರೆಂಡ್ಸ್ ಇಲ್ಲಿ. ನೀವು ಮಲ್ಕೊಂಡಿದ್ದು ಬೆಳಗ್ಗೆ ಎದ್ದು ಹೋಗ್ಬೋದು. ಊಟ ಎಲ್ಲ ಮುಗಿಸ್ಕೊಂಡು ಫುಲ್ಲು ಟಯರ್ಡ್ ಆಗಿತ್ತು, ಬಂದ್ವಿ ವಾಪಸ್ಸು. ಹೋಗ್ತಾ ಇದ್ವಿ. ಪಾರ್ಕಿಂಗ್ ಚಾರ್ಜಸ್ಸು ಬೈಕ್ಗಳಿಗೆ ಎಷ್ಟು ನಂಗೆ ಗೊತ್ತಿಲ್ಲ, ಕಾರ್ಗೆ ಮಾತ್ರ 13 ಅಥವಾ 15 ತೊಗೊಂಡ್ರು ಅನಿಸುತ್ತೆ. ನೋಡಿ ಫ್ರೆಂಡ್ಸ್, ಯಾರು ಕೂಡ ಶನಿ ಮಹಾತ್ಮ ದೇವರನ್ನ ನೆಗ್ಲೆಕ್ಟ್ ಮಾಡಬೇಡಿ, ಹಾಗೆ ಕಡೆಗಣಿಸ್ಬೇಡಿ ಅಂತ ಹೇಳ್ತೀನಿ. ಓಂ ಶನೇಶ್ವರಾಯ ನಮಃ, ಓಂ ಶನೇಶ್ವರಾಯ ನಮಃ, ಓಂ ಶನೇಶ್ವರಾಯ ನಮಃ ಅಂತ ಒಂದು 11 ಬಾರಿ ಅಥವಾ 21 ಬಾರಿನ ಪಠಣೆ ಮಾಡಿ, ಆದಷ್ಟು ನಿಮ್ಮ ಸಮಸ್ಯೆಗಳೆಲ್ಲ ಪರಿಹಾರ ಆಗುತ್ತೆ ಅಂತಲೇ ಹೇಳ್ತೀವಿ. ಶನೀಶ್ವರನ ಟ್ರಿಪ್ಪು ಅಂದರೆ ಪಾವಗಡದ ಒಂದು ಸಣ್ಣ ಟ್ರಿಪ್ಪು ವಿಡಿಯೋ ಇದಾಗಿದೆ ನೋಡಿ. ಪಾವಗಡಕ್ಕೆ ಹೋಗಿ ನೋಡಿಬಿಟ್ಟು ನನ್ನದು ವ್ಲಾಗ್ನ ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಮತ್ತೆ <laughs> ಏನಾಗಲ್ಲ. ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಹೊಸ ಹೊಸ ವೀಡಿಯೋಸ್ಗಾಗಿ ನನ್ನ ಚಾನಲ್ನಲ್ಲಿ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ನನ್ನ ಚಾನಲಲ್ಲಿರೋ ಎಲ್ಲ ವೀಡಿಯೋನು, ಪ್ರತಿಯೊಂದು ವೀಡಿಯೋನು ಗೊತ್ತಾಗುತ್ತೆ, ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಹೊರಡ್ತಾ ಇದ್ದೀವಿ, ಆಲ್ರೆಡಿ ಬೈಪಾಸಲ್ಲಿದ್ದೀವಿ. ಫುಲ್ ಟಯರ್ಡ್ ಆಗಿತ್ತು ಅಷ್ಟ್ರಿಗೂ, ಸುಮ್ಮನೆ ನಿದ್ದೆ ಮಾಡ್ತಾಯಿದ್ದೀವಿ. ಇನ್ನೇನು ಇಲ್ಲಿಂದ ಹೋಗಲಿಕ್ಕೆ ಒಂದು 4 ಅವರ್ಸ್ ಬೇಕು ನಮ್ಮೂರಿಗೆ. ಅಲ್ಲಿವರೆಗೂ ಡ್ರೈವಿಂಗ್ ಮಾಡ್ತಾಯಿದ್ದಾರೆ ನಮ್ಮ ಮಾಮಾರು. ಇನ್ನೇನು ಹೊರಟ್ವಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ, ಹಾಗೆ ಶನಿ ದೇವರ ನೀವು ಭಕ್ತರಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ. Thank you so much. Bye bye.